Prashant, very happy to see you here. ನನಗೆ ನಿಮ್ಮ ವಿಡಿಯೋ ನೋಡಿ ಇಷ್ಟ ಆಗಿದ್ದೇನು ಅಂತಂದರೆ, ನೀವು ಸೂಪರ್ಸ್ಟಿಷಿಯಸ್ನ ಅಗೇನ್ಸ್ಟ್ ಮಾತಾಡ್ತೀರಾ, ರ್ಯಾಷನಾಲಿಟಿ ಪರ ಮಾತಾಡ್ತೀರಾ. ಒಂದು ಪ್ರಶ್ನೆ ಏನಂತಂದರೆ, ನಾವು ಸೈಂಟಿಫಿಕ್ ಟೆಂಪರ್ನ ನಮ್ಮ ಕಾನ್ಸ್ಟಿಟ್ಯೂಷನ್ ಮೇಲೆ ಹಾಕಿದ್ದೀವಿ, ಹಾಗೆ ಸೈನ್ಸ್ನ ಓದುವಂಥದ್ದು ಪ್ರತಿಯೊಬ್ಬ ಮಕ್ಕಳಿಗೂ ಕಂಪಲ್ಸರಿ ಆಗಿದೆ. ಆದರೂ ಸೈನ್ಸಲ್ಲಿ ದೊಡ್ಡ ದೊಡ್ಡ ಡಿಗ್ರಿಗಳು ತಗೊಂಡ್ರು ಜನರು ಇಲ್ಲಿ ಸೂಪರ್ಸ್ಟಿಷಿಯಸ್ ಮೇಲೆ ತುಂಬ ನಂಬಿಕೆ ಇಟ್ಟಿರ್ತಾರೆ. ಇಲ್ಲಾಂದ್ರೆ ಸೈಂಟಿಫಿಕ್ ಅಂದ್ರೆ ವೈಜ್ಞಾನಿಕ ಅವಶ್ಯಕತೆ ಇಲ್ಲ ಅನ್ಸುತ್ತೆ ಅವ್ರಿಗೆ. ಯಾರಾದ್ರೂ ಹೇಳಿದ್ರೆ ಈ ಒಂದು ಟ್ರೀಟ್ಮೆಂಟ್ ಕೆಲಸ ಮಾಡುತ್ತೆ ಅಂತ ಅವರು ಅದ್ರ ಬಗ್ಗೆ ಒಂಚೂರು ಕೂಡ ಯೋಚನೆ ಮಾಡದೆ, ಅಂದ್ರೆ ಏನ್ ಟೆಸ್ಟಿಂಗ್ ಆಗಿದೆ ಅಂತೆಲ್ಲ ಅವರು ಅದ್ರ ಬಗ್ಗೆ ಏನೂ ಕೂಡ ಯೋಚನೆ ಮಾಡದೆ ವಾಟ್ಸಪ್ಪಲ್ಲಿ ಫಾರ್ವರ್ಡ್ ಮಾಡ್ಬಿಡ್ತಾರೆ ವಗೇರೆ ವಗೇರೆ. ಮತ್ತೆ ನೀವು ನೋಡೋದಾದ್ರೆ ಹಿಂದೆ ಎಲ್ಲ ಸಾವಿರ, ಎರಡು ಸಾವಿರ, ಮೂರು ಸಾವಿರ ವರ್ಷಗಳ ಹಿಂದೆ ಒಂದು ನಾಲೆಡ್ಜ್ ನಮ್ಮವರ ಬಳಿ ಏನಿತ್ತೋ ಆ ಒಂದು ನಾಲೆಡ್ಜ್ ನಿಜವಾಗ್ಲೂ ಅದು ಹುಡುಕ್ತೇನೆ ಬಂದಿರೋಂಥದ್ದಲ್ಲ. ಕೆಲವರು ಈ ರೀತಿನೂ ಹೇಳ್ತಾರೆ, ನಮ್ಮ ಪೂರ್ವಜರು ಎಲ್ಲಾನು ಹುಡುಕಿದ್ದಾರೆ, ಸೊ ನನಗೆ ಹುಡುಕುವಂಥ ಅವಶ್ಯಕತೆ ಇಲ್ಲ, ಅದನ್ನು ಒಪ್ಕೊಂಡು ಹೋದ್ರೆ ಸಾಕು ಅಂತ. ಸೊ ಈಗ ನಾವೇನು ಅಂದ್ರೆ ಮತ್ತೊಮ್ಮೆ ಆ ನಾಲೆಡ್ಜ್ನ ಮುಂದೆ ತಗೊಂಡೋಗೋದಕ್ಕೆ ಯೋಚನೆನ ಮಾಡೋದೇ ಇಲ್ಲ. ವೆಸ್ಟರ್ನ್ ನಾಲೆಡ್ಜ್ ಮೇಲೆ ಪೂರ್ತಿಯಾಗಿ ಡಿಪೆಂಡ್ ಆಗ್ಬಿಡ್ತೀವಿ. ಇಲ್ಲ ನಮ್ಮ ಪೂರ್ವಜರು ಹೇಳಿರೋದನ್ನ ಸತ್ಯ ಅಂತ ಅಂದ್ಕೊಂಡು ಮುಂದಕ್ಕೆ ನಾವು ಅದನ್ನ ಟೆಸ್ಟಿಂಗ್ ಕೂಡ ಮಾಡಿಲ್ಲ. ಸೊ ನಾವು ಎಲ್ಲಿ ತಪ್ಪು ಮಾಡ್ತಾ ಇದ್ದೀವಿ ಮತ್ತೆ ಎಜುಕೇಷನಲ್ಲಿ ಎಲ್ಲಿ ಏನು ಚೇಂಜ್ ಮಾಡಬೇಕಾಗಿದೆ ಈ ಒಂದು ನಾಲೆಡ್ಜನ್ನು ಮುಂದುವರ್ಸ್ಕೊಂಡು ಹೋಗೋದಕ್ಕೆ?
ವಂಡರ್ಫುಲ್. ಪ್ರೊಫೆಸರ್ ಸಿ ಟಿ ನನ್ನ ಬ್ಯಾಚ್ಮೇಟು I T ಡೆಲ್ಲಿಯಿಂದ. So great to be receiving a question from him. Wonderful. ನೋಡಿ, ಮೊದಲನೇದಾಗಿ ಸೂಪರ್ಸ್ಟಿಷನ್ನ ಉಪಚಾರ ಸೈನ್ಸ್ ಅಲ್ವೇ ಅಲ್ಲ. ಇದು ತುಂಬಾ ದೊಡ್ಡ ಸೂಪರ್ಸ್ಟಿಷನ್. ಸೈನ್ಸಿಂದ ನೀವು ಸೂಪರ್ಸ್ಟಿಷನ್ನ ಕತ್ತರಿಸಬಹುದು. ಸೈನ್ಸ್ ಏನು? ಸೈನ್ಸ್ ಒಂದು ಹೊರಗಿನ ಜಗತ್ತು. ಆದರೆ ಸೂಪರ್ಸ್ಟಿಷನ್ ಹೊರಗಿನ ವಸ್ತುಗಳನ್ನ ವಿಷಯವನ್ನಾಗಿ ಸ್ವೀಕರಿಸುತ್ತೆ, ಆಬ್ಜೆಕ್ಟ್ ಆಗಿ ಮಾಡುತ್ತೆ. ಸೂಪರ್ಸ್ಟಿಷನ್ ಹೊರಗಡೆ ಇಲ್ಲ, ಆದ್ರೂ ಆಬ್ಜೆಕ್ಟ್ ಇದೆ ಹೊರಗಡೆ. ಸೂಪರ್ಸ್ಟಿಷನ್ ಇಲ್ಲಿದೆ. ಮತ್ತೆ ಸೈನ್ಸ್ ಇಲ್ಲಿಗೆ ಬರೋಕೆ ನಿರಾಕರಿಸುತ್ತೆ. ಸೈನ್ಸ್ ತುಂಬಾ ಪ್ರಾಮಾಣಿಕವಾಗಿದೆ. ಸೈನ್ಸ್ ಹೇಳುತ್ತೆ ಮನುಷ್ಯನ ಹೃದಯದಲ್ಲಿ ಏನಿದೆಯೋ ಅದಕ್ಕೂ ನಮಗೂ ಸಂಬಂಧ ಇಲ್ಲ. ಸೈನ್ಸ್ ಏನ್ ಹೇಳುತ್ತೆ, ಇದ್ರ ಒಳಗೆ ಏನಿದೆ ಅನ್ನೋದನ್ನ ನಾವು ತಿಳಿಬೇಕು. ಇದನ್ನ ನೋಡೋರ್ ಒಳಗಡೆ ಏನಿದೆ ಅಂತ ಸೈನ್ಸ್ ಆ ಕ್ಷೇತ್ರಕ್ಕೆ ಹೋಗೋದೇ ಇಲ್ಲ. ಸೈನ್ಸ್ ತನ್ನ ಬೌಂಡ್ರಿ, ಆ ಸೀಮೆ ಏನಿದೆ ಅದನ್ನ ತುಂಬಾ ಪ್ರಾಮಾಣಿಕವಾಗಿ ಡೆಲಿನೇಟ್ ಮಾಡ್ಕೊಂಡಿದೆ. ಸರಿ, I deal myself with the objective world that is amenable to the senses and to the mind. ಯಾವುದೆಲ್ಲ ಕಣ್ಣಿಗೆ ಕಾಣುತ್ತೆ ಅಥವಾ ಇಂದ್ರಿಯಗಳಿಗೆ ಅನುಭವ ಆಗುತ್ತೆ ಅಥವಾ ಮನಸ್ಸು ಯಾವುದನ್ನ ಕಾನ್ಸೆಪ್ಚುಲೈಸ್ ಮಾಡಬಹುದೋ ಅದ್ರ ಜೊತೆ ಸೈನ್ಸ್ ಮಾತಾಡುತ್ತೆ. ನೀವು ಯಾವುದಾದ್ರೂ ಮೂಢನಂಬಿಕೆ ವ್ಯಕ್ತಿನ ನೋಡಿದ್ರೆ ನೀವು ನೋಡ್ತೀರಾ, ಅವಾಗ ಅವನು ಏನ್ ಮಾಡ್ತಿದ್ದಾನೆ ಅನ್ಕೊಳ್ಳಿ. ಅವನು ಅವನು ಮೊಸರಿಟ್ಕೊಂಡಿದ್ದಾನೆ. ಅವನು ಅಂದ್ಕೋತಿರ್ತಾನೆ, ಈಗ ನಾನು ಮೊಸರನ್ನ ನೆಕ್ಕಿದ್ರೆ ಜಾಸ್ತಿ ನಂಬರ್ ಸಿಗುತ್ತೆ ಅಂತ. ಅಲ್ಲಿ ಅವನು ಬೆಕ್ಕನ್ನ ನೋಡ್ತಾನೆ, ಮತ್ತೆ ಬೆಕ್ಕಿಗೆ ಹೇಳ್ತಾನೆ, ಬೆಕ್ಕೇನಾದ್ರೂ ಅಡ್ಡ ಬಂದ್ರೆ ನಂಗೆ ಲಾಸ್ ಆಗ್ಬಿಡುತ್ತೆ ಅಂತ. ಇಲ್ಲ ಅವನು ಬೇರೆ ಯಾವುದೋ ವಸ್ತುನ ತಗೊಂಡು ಮತ್ತೆ ಬೇರೆ ಯಾವ್ದಾದ್ರು ಬೇರೆ ಹೇಳಿ ಸೂಪರ್ಸ್ಟಿಷನ್ ಇರೋದು, ಅವನು ಕತ್ತಿಗೇನೋ ಹಾಕೊಂಡಿರ್ತಾನೆ, ಏನೋ ತಾಯ್ತ ಏನಾದ್ರೂ ಹಾಕೊಂಡಿರ್ತಾನೆ.
ಅವಾಗ ನಮ್ಮ ಕಣ್ಣು ನಮಗೆ ಹೇಳುತ್ತೆ, ಈ ಸೂಪರ್ಸ್ಟಿಷನ್ನ ನೋಡೋ ವಿಧ ಬೆಕ್ಕಿಂದ, ಮೊಸರಿಂದ, ತಾಯ್ತದಿಂದ, ಇಲ್ಲ ಸೂರ್ಯಗ್ರಹಣ ಚಂದ್ರಗ್ರಹಣ ಸೂರ್ಯಗ್ರಹಣ ಚಂದ್ರಗ್ರಹಣ ಟೈಮಲ್ಲಿ ಹೊರಗಡೆ ಹೋದ್ರೆ ಅಪಶಕುನ ಆಗುತ್ತೆ ಅಂತ ನಾವು ಯೋಚಿಸ್ತೀವಿ. ಆ ಸಂಬಂಧ ಇದೆಯಲ್ಲ ಮೂಢನಂಬಿಕೆದು, ಅದು ಆಬ್ಜೆಕ್ಟಿವ್ ಯೂನಿವರ್ಸಿಂದ ಬಂದಿದೆ. ಆಬ್ಜೆಕ್ಟಿವ್ ಯೂನಿವರ್ಸಿಂದ ಇರೋದಿಲ್ಲ. ಆಬ್ಜೆಕ್ಟಿವ್ ಯೂನಿವರ್ಸ್ನಲ್ಲಿ ಸೂಪರ್ಸ್ಟಿಷನ್ನ ಆಬ್ಜೆಕ್ಟ್ ಇರುತ್ತೆ, ಸೂಪರ್ಸ್ಟಿಷನ್ನ ಸಬ್ಜೆಕ್ಟ್ ಇಲ್ಲಿ ಕುಳ್ತದಾನಲ್ವಾ, ಅದ್ರ ಬಗ್ಗೆ ನಾವೇನು ಮಾಡೇ ಇಲ್ಲ. ಪರಿಣಾಮ ಏನಾಗಿದೆ? ಶಿಕ್ಷಿತ ಮೂಢನಂಬಿಕೆಯ ವ್ಯಕ್ತಿ ಅವನು ರಾಕೆಟ್ ಲಾಂಚ್ ಮಾಡ್ತಾನೆ ಮುಹೂರ್ತ ನೋಡ್ಕೊಂಡು. ಭಾರತದಲ್ಲಿ ಸುಮಾರಾಗುತ್ತೆ. ರಾಕೆಟ್ ಲಾಂಚ್ ಮಾಡೋಕ್ ಮುಂಚೆ ಮುಹೂರ್ತ ನೋಡ್ತಾರೆ, ಎಷ್ಟು ಗಂಟೆಗೆ ಅದು ಲಾಂಚ್ ಆಗಬೇಕು. ಹ್ಮ್ ಯಾರಾದ್ರೂ ಯುದ್ಧ ಮಾಡ್ತಾ ಇದ್ರೆ ಗಡಿ ಭಾಗದಲ್ಲಿ ಅವರಿಗೂ ಹೇಳ್ತಾರೆ ಯಾವ ಟೈಮಲ್ಲಿ ಮಾಡಬೇಕು, ಶುರು ಮಾಡಬೇಕು ಅಂತ. ನೀವು ಬೆಂಗಳೂರು ಹೋಗಿ ನೀವು ಅನ್ಕೋತೀರಾ ಇದು I T ನಗರ, ಇಲ್ಲಂತೂ ಮತ್ತೆ ನಿಮ್ಗೆ ಅಲ್ಲಿ ಎಷ್ಟು ಮೂಢನಂಬಿಕೆಯವರು ಸಿಗ್ತಾರೆ ಅಂತಂದ್ರೆ ಏನಾಗ್ತಿದೆ ಇಲ್ಲಿ. ಮತ್ತೆ ಯುವ ಜನರು, ಒಳ್ಳೆ ಓದಿರೋ ಜನಗಳು, ಅವರು ತಮ್ಮನ್ ತಾವು ಮಾಡ್ ಅಂತ ಕರ್ಕೊಂತಾರೆ, ಮತ್ತೆ ಅವರು ಲೈಕ್ ಬ್ರೋ ಅಂತ ಕರೀತಾರೆ. ಆದ್ರೆ ಅವ್ರು ಒಳಗಡೆ ಮಾತ್ರ ಮೂಢನಂಬಿಕೆನೇ ತುಂಬಿಕೊಂಡಿರ್ತಾರೆ. ಅವ್ರೊಳ್ಳೆ ಮಾತಾಡೋದು ಏನಾದ್ರೂ ನಡೆಯುತ್ತೆ ಅನ್ನೋ ಹಂಗೆ. ಅಲ್ಲಿ ಕೈಲಾಸ ಪರ್ವತದ ಮೇಲೆ ಏಲಿಯನ್ ಸ್ಪೇಸ್ ಕ್ರಾಫ್ಟ್ ಲ್ಯಾಂಡ್ ಆಗುತ್ತೆ. ಒಬ್ರು ಏನೋ ಹೇಳ್ತಾರೆ, ಇನ್ನೊಬ್ರು ಇನ್ನೇನೋ ಹೇಳ್ತಾರೆ. ಮೂಢನಂಬಿಕೆ ತುಂಬ್ಕೊಂಡು ಕೂತಿದೆ ಬೆಂಗಳೂರಲ್ಲಿ. ಕಾರಣ, ನಾವೇನ್ ಶಿಕ್ಷಣ ನೀಡಿದೀವಲ್ಲ ಅದು ಹೊರಗಿಂದ ಕೊಟ್ಟಿದೀವಿ. ನಮಗ್ ಸಂಪೂರ್ಣವಾಗಿ ಗೊತ್ತಿದೆ ಈ ಜಗತ್ನಲ್ಲಿ ಏನಿದೆ ಅಂತ. ಆ ನಾವ್ ಈ ಕೋಣೆ ಬಗ್ಗೆ ಕೇಳಿದ್ರೆ, ಇವಾಗ ನಿಮ್ಮ ಹತ್ರ ಇಲ್ಲಿರೋ ಬಗ್ಗೆನೇ ಕೇಳಿದ್ರೆ ನೀವೆಲ್ಲ ಎಷ್ಟು ಚೆನ್ನಾಗಿ ಹೇಳ್ತೀರಾ, ಇಲ್ಲ ನನಗಿಂತ ತುಂಬಾ ಚೆನ್ನಾಗೇ ನೀವು ಹೇಳ್ತೀರಾ ಅದನ್ನ. ಏನಾದ್ರೂ ಕೇಳಿದ್ರೆ ನಾನು ಕೇಳ್ತೀನಿ, ಇದಿದೆಯಲ್ಲ ಇದ್ರದ್ದು ಮಾಲಿಕ್ಯುಲರ್ ಕಾನ್ಸ್ಟಿಟ್ಯೂಷನ್ ಹೇಳಿ ಅಂತಂದ್ರೆ ಯಾರು ಹೇಳ್ಬಿಡ್ತೀರಾ? ಈ ಲೈಟ್ ಇದೆಯಲ್ಲ ಇದ್ರ ಬಗ್ಗೆ ಕೇಳಿದ್ರೆ ನೀವು ಹೇಳ್ಬಿಡ್ತೀರಾ? ಈ ಆಡಿಯೋ ಸಿಸ್ಟಮ್ ಬಗ್ಗೆ ಗೊತ್ತಿದೆ, ಎಲ್ಲ ಗೊತ್ತಿದೆ ನಿಮ್ಗೆ, ಎಲ್ಲದ್ರ ಬಗ್ಗೆ ಎಷ್ಟೊಂದು ಗೊತ್ತಿದೆ. ಆದ್ರೆ ನಿಮ್ಮ ಬಗ್ಗೆ ನಿಮಗೆ ಗೊತ್ತಿಲ್ಲ ಅಂತಂದ್ರೆ ನಿಮ್ಮ ಒಳಗಡೆ ಕೂತಿರುವಂತ ಶತ್ರು ಅವನು ಕುಳ್ತೇ ಇರ್ತಾನೆ, ಅದು ನಮಗೆ ಗೊತ್ತೇ ಆಗೋದಿಲ್ಲ. ಸೂಪರ್ಸ್ಟಿಷನ್ ಸೈನ್ಸ್ ಇಂದ ಅಲ್ಲ, ಸ್ಪಿರಿಚುಯಾಲಿಟಿಯಿಂದ ದೂರ ಇರುತ್ತೆ. ಮತ್ತೆ ನಾನು ಆ ಪೊಂಗಾಪಂಥಿ ಆಧ್ಯಾತ್ಮಿಕ ಬಗ್ಗೆ ಹೇಳ್ತಾ ಇಲ್ಲ, ನಾನು ಆ ಫ್ರಾಡ್ ಸ್ಪಿರಿಚುಯಾಲಿಟಿ ಅದ್ರ ಬಗ್ಗೆ ಮಾತಾಡ್ತಿಲ್ಲ. ನಾನೀಗ ಹೇಳ್ತಾ ಇರೋದು ರಿಗೋರಸ್ ಸ್ಪಿರಿಚುಯಾಲಿಟಿ. ಅದರಲ್ಲಿ ಬರೀ ಒಂದೇ ಕುತೂಹಲ ತುಂಬಿಕೊಂಡಿರುತ್ತೆ, ಈ ಒಳಗಿನಿಂದ ನೋಡುವವನು ಯಾರು? ಕೇನ್ ಉಪನಿಷತ್ ಕೇಳುತ್ತೆ, ಯಾರು ಶಬ್ದನ ಹೊರಗಡೆ ಕಳಿಸ್ತಾನೆ ಮತ್ತು ಶಬ್ದ ಹೊರಗಡೆ ಕಳಿಸಿದ್ಮೇಲೆ ಅದು ಎಲ್ಲಿಗೆ ಹೋಗುತ್ತೆ? ಹ ಶ್ರೋತ್ರಸ್ಯ ಶ್ರೋತ್ರಂ. ಯಾರಿದ್ದಾರೆ ಕಿವಿ ಹಿಂದೆ ಕುಳಿತು ಕೇಳುವವನು ಹಾಗೂ ಯಾರನ್ನು ಕೇಳಲು ಇಷ್ಟೊಂದು ಆತುರನಾಗಿದ್ದಾನೆ? ಜೀವನವೆಲ್ಲ ಕೇಳ್ತಾ ಹೋಗ್ತಾನೆ, ಕೇಳ್ತಾ ಹೋಗ್ತಾನೆ. ಯಾರವನು ಕಣ್ಣುಗಳ ಹಿಂದೆ ಕುಳಿತಿದ್ದಾನೆ?
ಮತ್ತೆ ಏನ್ ಹುಡುಕ್ತಿದ್ದಾನೆ? ಕಣ್ಣು ಯಾವಾಗ್ಲೂ ಸ್ಥಿರವಾಗಿರೋದಿಲ್ಲ. ಕಣ್ಣು ಯಾವಾಗ್ಲೂ ಹೀಗೆ ಜೀವನವೆಲ್ಲ ಏನಾದ್ರೂ ಹುಡುಕ್ತಾನೆ ಇರುತ್ತೆ. ಯಾವ್ದನ್ನು ಹುಡುಕ್ತಿದೆ ಕಣ್ಣುಗಳು ಅದು ಸಿಗೋದಿಲ್ಲ. ಈಗ ಕುತೂಹಲ ಹುಟ್ಟುತ್ತೆ, ಇಲ್ಲಿ ಹಿಂದೆ ಯಾರಿದ್ದಾರೆ, ಯಾರಿದಾನೆ ಒಳಗಡೆ? ಜೀವನನ ಹುಡ್ಕೋನು ಯೋಚಿಸ್ತಿರ್ತಾನೆ, ಯೋಚಿಸ್ತಿರ್ತಾನೆ, ಯೋಚಿಸ್ತಾ ಇರ್ತಾನೆ ಅವನು. ಈ ಯೋಚನೆ ಯಾವುದೇ ಫಲಿತಾಂಶಕ್ಕೆ ತಲುಪೋಕೆ ಆಗೋದೇ ಇಲ್ಲ. ಯಾರ ಸಲುವಾಗಿ ಮನ್ಸು ಯೋಚನೆ ಮಾಡುತ್ತೆ? ಯಾರವನು ಮನ್ಸನ್ನ ಯೋಚಿಸೋಕೆ ಕಳ್ಸೋನು? ಯಾರು ಯೋಚನೆಯ ಮೂಲವಾಗಿದ್ದಾನೆ ಹಾಗೂ ಯಾರು ಆ ಯೋಚನೆಯ ಗಮ್ಯಸ್ಥಾನ? ಯೋಚನೆ ಎಲ್ಲಿಂದ ಉಗಮವಾಗುತ್ತೆ ಹಾಗೂ ಎಲ್ಲಿಗೆ ಹೋಗಲು ಬಯಸುತ್ತೆ? ಈ ಪ್ರಶ್ನೆಗಳ ಮೇಲೆ ನಮ್ಮ ಶೈಕ್ಷಣಿಕ ವ್ಯವಸ್ಥೆ ಯಾವಾಗಲೂ ಯೋಚಿಸೋದೇ ಇಲ್ಲ ಅಲ್ಲ. ನಾವು ಹ್ಯುಮ್ಯಾನಿಟಿ ಕೋರ್ಸಸ್ ಮಾಡಿದ್ವಿ, ಅದು ತುಂಬಾ ಚೆನ್ನಾಗಿತ್ತು. ಆದರೆ ಅದರಲ್ಲಿ ಸೆಲ್ಫ್ ಎನ್ಕ್ವೈರಿ ಬಗ್ಗೆ ಯಾವುದೇ ಕೋರ್ಸ್ ಇರಲಿಲ್ಲ. ಥರ್ಡ್ ಸೆಮಿಸ್ಟರ್ನಿಂದ ಹಿಡಿದು ನಮ್ಮ ಸಿಕ್ಸ್ ಸೆಮಿಸ್ಟರ್ವರೆಗೂ ಒಂದೊಂದು ಕೋರ್ಸ್ ಕಂಪಲ್ಸರಿ ಇರ್ತಿತ್ತು ಹ್ಯುಮ್ಯಾನಿಟಿ ಬಗ್ಗೆ. ತುಂಬಾ ಚೆನ್ನಾಗಿತ್ತು ಕೋರ್ಸ್, ತುಂಬಾ ಚೆನ್ನಾಗಿತ್ತು. ಆದರೆ ಅದರಲ್ಲಿ ಒಂದು ಕಡಿಮೆ ಆಗಿತ್ತು. ನಮ್ಮ ಪೂರ್ತಿ ಶಿಕ್ಷಣ ವ್ಯವಸ್ಥೆಯಲ್ಲಿ ಎಜುಕೇಶನ್ ಆಫ್ the self ತರ ಏನೂ ಇಲ್ಲ. ನಾವು ಹೊರಗಿನ ಹೊರಗಿನ ಬಗ್ಗೆನೇ ಹೇಳ್ತಾ ಇರ್ತೀವಿ ಏನ್ ನಡೀತಿದೆ ಅಂತ. ಒಳಗೇನ್ ನಡೀತಿದೆ ಅದ್ರ ಬಗ್ಗೆ ನಮಗೆ ಗೊತ್ತಿಲ್ಲ. ಆದ್ರೆ ಯಾರೊಂದಿಗೆ ಜೀವಿಸಬೇಕು, ನಿಮ್ಗೆ ಎಲ್ಲವನ್ನ ಕಲಿಸ್ಬೇಕಾಗಿದೆ. ಸಿಂಪಲ್ ಪೆಂಡುಲಮ್ನ ಬಗ್ಗೆ ನೀವು ಪೆಂಡುಲಮ್ ಜೊತೆ ಜೀವನ ಮಾಡ್ತೀರಾ? ಎಲೆಕ್ಟ್ರೋಮ್ಯಾಗ್ನೆಟಿಕ್ ವೇವ್ಸ್ ಬಗ್ಗೆ ಚೆನ್ನಾಗಿ ಗೊತ್ತಿದೆ. ನಿಮ್ ಪ್ರಾಣ ಅಲ್ಲಿ ಹೋಗಿ ಸಿಲುಕುತ್ತಾ? ನೀವು ದಿನರಾತ್ರಿ ಯಾರ ಜೊತೆ ಬದುಕ್ತೀರಾ? ಯಾರ ಜೊತೆ ಬದುಕ್ತೀರಾ? ನಿಮ್ ಜೊತೆ ಅಲ್ವಾ? ನಿಮ್ ಜೊತೆ ಬದುಕ್ತಿರ್ತೀರಾ. ರಾತ್ರಿ ಮೂರು ಗಂಟೆಗೆ ಎಚ್ಚರ ಆದ್ರೆ ಬೆವರಿಂದ ಇಡೀ ದೇಹ ತೊಯ್ದೋಗಿರುತ್ತೆ. ಯಾವ ಸೈನ್ಸ್ ಸಹಾಯ ಮಾಡುತ್ತೆ ನಿಮ್ಗೆ? ಮತ್ತೆ ಅಲ್ಲಿ ನಾವು ಪೂರ್ತಿ ಅನಕ್ಷರಸ್ಥರು, ಇಲ್ಲಿಟ್ರೇಟ್. ನಮಗ್ ಏನೂ ಗೊತ್ತಿಲ್ಲ ನಮ್ ಬಗ್ಗೆ. ಯಾಕಂದ್ರೆ ಯಾರು ನಮ್ಮ ಪಠ್ಯಕ್ರಮ ನಿರ್ಧಾರ ಮಾಡಿದಾರೋ ಅಥವಾ ಪಠ್ಯಕ್ರಮ ಎಲ್ಲಿಂದ ಬರ್ತಿದೆಯೋ ಬಹುಶಃ ಅವರು ತಮ್ಮ ಬಗ್ಗೆನೇ ಸಂಪೂರ್ಣವಾಗಿ ಅಜ್ಞಾನಿಗಳಾಗಿದ್ದಾರೆ. ಅವರಿಗೆ ಅವ್ರು ಯಾರು ಅಂತ ಗೊತ್ತೇ ಇರಲಿಲ್ಲ ಅಥವಾ ಅವರಿಗೆ ಇದರ ಅವಶ್ಯಕತೆ ಗೊತ್ತಿರಲಿಲ್ಲ. ಮುಂದೆ ಬರೋ ಪೀಳಿಗೆಯ ಮಕ್ಕಳಿಗೆ ಸೆಲ್ಫ್ನಲ್ಲಿ ಎಜುಕೇಟ್ ಮಾಡಿ. ನಾನು ರಿಲಿಜಿಯಸ್ ಎಜುಕೇಶನ್ ಬಗ್ಗೆ ಮಾತಾಡಿಲ್ಲ, ಯಾರಿಗಾದ್ರೂ ಹಂಗ ಅನ್ನಿಸ್ತಾ? ನಾನು ಹೇಳ್ತಾ ಇಲ್ಲ ಎಲ್ಲರನ್ನೂ ಕರ್ಕೊಂಡೋಗಿ ಯಾವ್ದಾದ್ರೂ ಒಂದು ಪಂಥದಲ್ಲಿ ದೀಕ್ಷೆ ಕೊಡಿಸಿ. ನಾನು ಬಹಳ ಸರಳ, ಸತ್ಯವಾದ, ಶುದ್ಧ ವಸ್ತುವಿನ ಬಗ್ಗೆ ಮಾತಾಡ್ತಿದ್ದೀನಿ. ನನ್ನ ಆಂತರಿಕ ಪ್ರಕ್ರಿಯೆ ಏನು ಎಂಬುದನ್ನು ತಿಳ್ಕೊಳ್ಳೋಕೆ ಯಾವುದೇ ಧಾರ್ಮಿಕ ಜಾತಿ ದೃಷ್ಟಿಕೋನ ಬೇಕಾ? ಇದರಲ್ಲಿ ಸಮಸ್ಯೆ ಇದೆಯಾ? ನೀವು ನಿಮ್ಮನ್ನು ತಿಳ್ಕೊಳ್ಳೋಕೆ ಶುರು ಮಾಡಿದ್ರೆ ಸೆಕ್ಯುಲರಿಸಂ ನಿಂತೋಗ್ಬಿಡುತ್ತಾ? ಏನಾದರೂ ಅಡ್ಡಿ ಆಗುತ್ತಾ? ಆದರೆ ಸೆಕ್ಯುಲರಿಸಂನ ಹೆಸರಲ್ಲಿ ನಾವು ಏನ್ ಮಾಡಿದೀವಿ? ನಾವು ಆತ್ಮಜ್ಞಾನದಿಂದ, ಸೆಲ್ಫ್ ನಾಲೆಡ್ಜಿಂದ ದೂರ ಇಟ್ಟಿದ್ದೀವಿ ಒಂದಲ್ಲ ಎರಡು ಮೂರು ಪೀಳಿಗೆನ. ಅದ್ರ ಪರಿಣಾಮ ಏನಾಗುತ್ತೆ? ಪರಿಣಾಮ ಏನು ಅಂತ ಅಂದ್ರೆ ನಂಗೆ ಅದು ಅರ್ಥನೇ ಆಗೋದಿಲ್ಲ. ನಾವು ಯೋಚನೆ ಮಾಡ್ತೀವಿ, ಈ ಹೈಲಿ ಎಜುಕೇಟೆಡ್ ಇರ್ತಾರಲ್ಲ ಅವರೆಲ್ಲ ಜೀವನದಲ್ಲಿ ಒಂದು ಪ್ರಕಾಶ ಹಾಗೂ ಕಳೆ ಬರುತ್ತಾ ಹೋಗುತ್ತೆ. ನಾವು ನೋಡ್ತೀವಿ ಎಷ್ಟೊಂದು ಓದಿರೋರು ಮತ್ತೆ ದೊಡ್ಡ ದೊಡ್ಡ ಅಪರಾಧ ಮಾಡ್ತಿರ್ತಾರೆ. ಮತ್ತೆ ಇವತ್ತಿನ ಸಮಸ್ಯೆ ಪ್ರಪಂಚದಲ್ಲಿ ಇದೆಯಲ್ಲ, ನೀವು ನನಗೆ ಹೇಳಿ, ಅದಕ್ಕೇನಾದ್ರೂ ಟೆಕ್ನಾಲಜಿಕಲ್ ಸೊಲ್ಯೂಷನ್ ಇದೆಯಾ?
ರಷ್ಯಾ ಹೇಳ್ತಿದೆ ಯುಕ್ರೇನ್ ಮೇಲೆ ನ್ಯೂಕ್ಲಿಯರ್ ಬಾಂಬ್ನ ಹಾಕ್ತೀವಿ ಈಗ. ಹೇಳಿ, ಯಾವ ಟೆಕ್ನಾಲಜಿ ರಷ್ಯಾನ ನಿಲ್ಸುತ್ತೀಗ? ಯಾವುದಾದ್ರೂ ಟೆಕ್ನಾಲಜಿ ಮನುಷ್ಯನ ಹಿಂಸೆ, ಕಾಮ ಮತ್ತೆ ದ್ವೇಷನ ತಡೆಯೋ ಸಾಮರ್ಥ್ಯ ಹೊಂದಿದ್ಯಾ? ಅಲ್ಲಿ ಅಂತ ಯಾವುದಾದ್ರೂ ಟೆಕ್ನಾಲಜಿ ಇದೆಯಾ? ಬೇಗ ಹೇಳಿ. ಕ್ಲೈಮೇಟ್ ಚೇಂಜ್ನ ತಡೆಯೋ ಯಾವುದಾದ್ರೂ ಟೆಕ್ನಾಲಜಿ ಇದೆಯಾ? ಮತ್ತೆ climate change is the product of human greed and the lust for consumption. ಇದೆಯಾ ಯಾವುದಾದ್ರೂ ಟೆಕ್ನಾಲಜಿ ಕಾರ್ಬನ್ ಚೇಂಜ್ಗೆ? ಗ್ರೀನ್ ಟೆಕ್ನಾಲಜಿ ಅಂತ ಹೇಳ್ಬೇಡಿ, ಅದರಿಂದ ಏನೂ ನಿಲ್ಲೋದಿಲ್ಲ ಮರಿ. ಉಪಯೋಗವಿಲ್ಲದ ಮಾತು ಬೇಡ. ಯಾವುದಾದ್ರೂ ಟೆಕ್ನಾಲಜಿ ಇದೆಯಾ ನಾವು ಎಷ್ಟು ಕನ್ಸ್ಯೂಮ್ ಮಾಡ್ತೀವಿಯೋ ನಮಗೆ ಅಷ್ಟೊಂದು ಕನ್ಸ್ಯೂಮ್ ಮಾಡೋ ಅವಶ್ಯಕತೆ ಇಲ್ಲ ಅಂತ ನಮಗೆ ಹೇಳೋದಕ್ಕೆ? ಇವತ್ತು ಜಗತ್ತಿನಲ್ಲಿ ಎಷ್ಟು ಸಮಸ್ಯೆಗಳಿದೆಯೋ ಅವಕ್ಕೆ ಪರಿಹಾರ ಉಪಾಯ ಯಾವ ವಿಜ್ಞಾನದ ಬಳಿನೂ ಇಲ್ಲ, ಯಾವ ಟೆಕ್ನಾಲಜಿ ಬಳಿನೂ ಇಲ್ಲ. ಅದಿರೋದು ಆತ್ಮಜ್ಞಾನದ ಹತ್ತಿರ ಮಾತ್ರ. ಆದರೆ ಅದಕ್ಕೆ ನಾವು ಹೆದರ್ತೀವಿ, ನಾವು ಅನ್ಕೋತೀವಿ ದಂಗೆ ಆಗ್ಬಿಡುತ್ತೆ. ಮತ್ತೆ ಆ ಭಯಕ್ಕೆ ಒಂದು ಕಾರಣ ಇದೆ ನೋಡಿ. ಭಾರತಕ್ಕೆ ಸಿಕ್ಕ ಸ್ವಾತಂತ್ರ್ಯ ಇದೆಯಲ್ಲ, ಅದು ವಿಭಜನೆಯ ನಂತರನೇ ಸಿಕ್ಕಿದ್ದು. ರಕ್ತ ದಂಗೆ, ರಕ್ತ ಧರ್ಮದ ದಂಗೆಗಳ ಜೊತೆಗೆ ಸಿಕ್ಕಿದ್ದು. ಅದಕ್ಕೆ ಈ ಸಮಯದಲ್ಲಿ ಬಹಳ ಎಚ್ಚರಿಕೆ ವಹಿಸ್ಬೇಕಾಯ್ತು ವಹಿಸ್ಬೇಕಾಯ್ತು ಆದರೆ ಅದು ಅತಿ ಆಯಿತು, ಅತಿ ಆಯಿತು. ಎಷ್ಟು ಅತಿ ಆಯಿತು ಅಂದರೆ ಪೂರ್ಣವಾಗಿ ಮುಕ್ತಾಯ ಆಯಿತು. ಅದಕ್ಕೆ ನಾನು ಕಾರಣ ತಿಳಿಯೋಕೆ ಬಯಸ್ತೀನಿ. ನಾಲ್ಕು ವರ್ಷದ ಬಿ ಟೆಕ್ ಪ್ರೋಗ್ರಾಮು ಹಾಗೂ ಅದರ ನಂತರ ಎಂ ಟೆಕ್ ಪ್ರೋಗ್ರಾಮು, ಅದಾದ್ಮೇಲೆ ಅನೇಕ ಪ್ರೋಗ್ರಾಮ್ ಇದೆಯೋ, ಒಂದೇ ಒಂದು ಕೋರ್ಸ್ ಏನಕ್ಕೆ ಇರೋದಿಲ್ಲ ಸೆಲ್ಫ್ ಎನ್ಕ್ವೈರಿ ಮೇಲೆ? ಮತ್ತೆ ಸೆಲ್ಫ್ ಎನ್ಕ್ವೈರಿ ಸಂಪೂರ್ಣ ಹೊರಗಿನ ದಿಶೆಯಲ್ಲಿ ಇರುತ್ತೆ. ಹೇಗೆ ಎನ್ಕ್ವೈರಿ ಹೊರಗಡೆ ಮಾಡ್ತೀವೋ ಹಾಗೆ. ಪ್ರಶ್ನೆ ಕೇಳಿ, ಏನು ಉತ್ತರ ಬರುತ್ತೋ ಅದನ್ನ ಪರಿಶೀಲಿಸಿ. ಅದ್ಭುತ ಮಟ್ಟದ ಆಬ್ಜೆಕ್ಟಿವಿಟಿ ಇರುತ್ತದೆ ಅದರಲ್ಲಿ, ಆದರೆ ಆ ಮಾತು ಸಬ್ಜೆಕ್ಟ್ ಕುರಿತು ಇರುತ್ತದೆ. ಇದೇ ಕಾರಣಕ್ಕೆ ನಾನು ನಾನೇನು ಓದ್ದೆ ಬರ್ದೆ ಮತ್ತೆ ಯಾವುದು ಕೆರಿಯರ್ ನನಗೆ ಸಿಕ್ತಿತ್ತು ಅವಕ್ಕಿಂತ ಹೆಚ್ಚು ಅವಶ್ಯಕ ಅನ್ನಿಸ್ತು ನಂಗೆ ಈ ಕೆಲಸ ಮಾಡೋದು. ನನ್ಗನ್ನಿಸ್ತು ಬೇರೆ ಎಲ್ಲ ಸರಿ, ಆದರೆ ನಾವು ಅರ್ಧ ಶಿಕ್ಷಣ ಕೊಟ್ಟು ಜನರನ್ನ ಜಗತ್ತಿಗೆ ತಳ್ತಿದ್ದೀವಿ. ಅವರು ಜಗತ್ತಲ್ಲಿ ಹೋಗಿ ಏನ್ ಮಾಡಬೇಕು? ಜಗತ್ತು ಈಗ ಎಲ್ಲಿ ಬಂದು ನಿಂತಿದೆ ನೋಡಿ. ಇದು ನಮ್ಮ ಎಜುಕೇಶನ್ನ ಪರಿಣಾಮವೇ ಆಗಿದೆ. ಅದು ನಮ್ಮ ಎಜುಕೇಶನ್ನೇ. ನೀವು ಎಜುಕೇಶನ್ ಮಾಡ್ತಾ ಇದ್ದೀರಾ, ಅದಕ್ಕೆ ಜಾಸ್ತಿ ಹೇಳ್ತಾ ಇದ್ದೀನಿ. ನಾವು ಸಿಕ್ಸ್ತ್ ಮಾಸ್ ಎಕ್ಸ್ಟಿಂಕ್ಷನ್ ಫೇಸ್ಗೆ ಪ್ರವೇಶ ಮಾಡಿದೀವಿ ತಾನೇ? ಹೋಗಿದೀವೋ ಇಲ್ವೋ ಗೊತ್ತಿದೆಯಾ ಇಲ್ವೋ? ನಾನೂರ ನಲ್ವತ್ತು ಪಿ ಪಿ ಎಂ ಅಂತ ಹೇಳಿದ್ರೆ ಏನ್ ನೆನಪಿಗೆ ಬರುತ್ತೆ? ಮತ್ತೆ ಎಷ್ಟಿರಬೇಕು? ಮತ್ತೆ ನೀವು ನೆಟ್ ಝೀರೋ ಬಗ್ಗೆ ಮಾತಾಡಿದ್ರೆ ನೀವು ಹೇಳ್ತೀರಾ ಟೂ ತೌಸಂಡ್ ಫಿಫ್ಟಿ. ನೀವು ಉಳ್ಕೊಳ್ತೀರಾ? ನೀವು ಉಳ್ಕೊಂಡ್ ಬಿಡ್ತೀರಾ? ಇದನ್ನ ಯಾರು ಮಾಡಿದ್ರು? ಲ್ಯಾಕ್ ಆಫ್ ಟೆಕ್ನಾಲಜಿ ಕಾರ್ಬನ್ ಡೈಆಕ್ಸೈಡ್ನ ಮಾಡ್ತು. ಕಾರ್ಬನ್ ಡೈಆಕ್ಸೈಡ್ ಏನಕ್ಕೆ ಹೆಚ್ಚಾಯ್ತು? ನಾವು ಅವಿದ್ಯಾವಂತರು, ನಾವು ಬುಡಕಟ್ಟಲ್ಲಿ ಇರ್ತೀವಿ, ಅದಕ್ಕೋಸ್ಕರ ಹೆಚ್ಚಾಯ್ತಾ? ನೀವೆಲ್ಲರೂ ಇಲ್ಲಿ ಕೂತಿದ್ದೀರಾ, ಎಲ್ಲರೂ ಹದಿನೆಂಟರಿಂದ ಇಪ್ಪತ್ನಾಲ್ಕು ವಯಸ್ಸವರು ಅಲ್ವಾ? ಸರಿನಾ? ಗೊತ್ತಿದೆಯಾ? ಕಾರ್ಬನ್ ಡೈಆಕ್ಸೈಡ್ ಇನ್ನೂರ ಎಂಬತ್ತರಿಂದ ನಾನ್ನೂರ ನಲ್ವತ್ತರ ತನಕ ನಿಮ್ಮ ಜೀವನ ಕಾಲದಲ್ಲಾಗಿದೆ. ಇದು ಓದ್ಕೊಂಡಿರೋರು ಮಾಡಿರೋ ಕೆಲಸ, ಅಶಿಕ್ಷಿತ ಹಳ್ಳಿಯ ಜನ ಮಾಡಿದ್ದಲ್ಲ, ಓದ್ದೇ ಇರೋರು ಮಾಡಿದ್ದಲ್ಲ. ಇದು ನಾವು ಮಾಡಿದ್ದು, ನಾವು ಓದ್ಕೊಂಡು ಮಾಡಿರೋದು. ಇದು ನಮ್ಮ ಶಿಕ್ಷಣ ವ್ಯವಸ್ಥೆ.
ಮತ್ತೆ ಅದರಲ್ಲಿ ಇನ್ನೂ ಕೇಳಿ, ಕಡಿಮೆ ಓದಿರೋ ವ್ಯಕ್ತಿ ಕಡಿಮೆ ಎಮಿಷನ್ ಪ್ರೊಡ್ಯೂಸ್ ಮಾಡ್ತಾನೆ. ಜಗತ್ತಿನ ಹೆಚ್ಚಿನ ಎಮಿಷನ್ನ ಮಾಡೋರು ಎಲ್ಲಕ್ಕಿಂತ ಹೆಚ್ಚು ಓದ್ಕೊಂಡ ಶ್ರೀಮಂತ ಜನ ಹಾಗೂ ಪ್ರತಿಭಾನ್ವಿತ ಜನರಾಗಿದ್ದಾರೆ. ಯಾವಾಗ ಎರಡ್ ಸಾವಿರದ ಎಂಟರಲ್ಲಿ ಎಕನಾಮಿಕ್ ಬಬಲ್ ಬರ್ಸ್ಟ್ ಆಯ್ತಲ್ಲ, ನನ್ನನ್ನು ನಾನು ಕೇಳ್ಕೊಂಡಾಗ ಈ ಎಲ್ಲ ಬ್ಯಾಂಕ್ಗಳು ದಿವಾಳಿ ಆಗಿತ್ತಲ್ಲ, ಆವಾಗ ಅದರಲ್ಲಿ ನನ್ನ ಬ್ಯಾಚ್ಮೇಟ್ಸ್ ಎಲ್ಲ ಮ್ಯಾನೇಜರ್ ಆಗಿದ್ರು. ಈ ಲೆಮನ್ ಬ್ರದರ್ಸ್ ನನ್ನ ಕ್ಯಾಂಪಸ್ಸಿಗೆ ಬರ್ತಿತ್ತು ಹಾಗೂ ಎಲ್ಲರೂ ಅದರಲ್ಲಿ ಸೇರ್ಕೊಳ್ಳಲು ಹುಚ್ಚರಾಗಿದ್ರು. ಮತ್ತೆ ಡಜನ್ ಡಜನ್ ಜನ ಹೋಗ್ತಿದ್ರು. ಇವರು ಈ ತರ ಮೂರ್ಖತನದ ಕೆಲಸ ಹೆಂಗ್ ಮಾಡಿದ್ರು? ಈ ಶಿಕ್ಷಿತ ಜನರಿದಾರಲ್ಲ, ನಾವು ಜಗತ್ತನ್ನ ನಾಶದ ಕಡೆ ತಗೊಂಡ್ ಬಂದಿದೀವಿ. ನಾಶ ಆರಂಭ ಆಗಿದೆ, ನಾಶ ಆರಂಭ ಆಗ್ಬಿಟ್ಟಿದೆ. ಇದನ್ನ ನಾವು ಮಾಡಿದ್ದು, ಯಾಕಂದ್ರೆ ನಮ್ಮ ಶಿಕ್ಷಣನೇ ಅರ್ಧಂಬರ್ಧ ಆಗ್ಬಿಟ್ಟಿದೆ. ಮತ್ತೆ ಅದರಲ್ಲಿಯೇ ಬಹಳ ಗೌರವ ಅನುಭವ ಮಾಡ್ಕೊಳ್ತೀವಿ ನಾವು. ನಮಗನ್ಸುತ್ತೆ ನಮ್ಗೆಲ್ಲ ಗೊತ್ತಿದೆ, ನಾವ್ ಅನ್ಕೋತೀವಲ್ಲ ನಮ್ಗೆ ಇದ್ರ ಬಗ್ಗೆ ಗೊತ್ತು, ಅದ್ರ ಬಗ್ಗೆ ಗೊತ್ತು, ಎದ್ರ ಬಗ್ಗೆ ಗೊತ್ತು, ಎಲ್ಲದ್ರ ಬಗ್ಗೆ ಗೊತ್ತು. ಹ್ಮ್ ಇದೇನು ಗೊತ್ತಿಲ್ಲ. ಮೂವತ್ ನಲ್ವತ್ತು ವರ್ಷದಲ್ಲಿ ನೂರೈವತ್ತು ಪರ್ಸೆಂಟ್ ಅಷ್ಟು ಹೆಚ್ಚಾಗಿದೆ ಕಾರ್ಬನ್ ಎಮಿಷನ್ನಲ್ಲಿ. ಜನಸಂಖ್ಯೆ ಪ್ರಕಾರ ಅಂದ್ರೆ ಭಾರತದ ಬಗ್ಗೆ ಮಾತಾಡಿದ್ರೂ ಹೆಚ್ಚಾಗ್ತಿದೆ. ನಾವು ಖುಷಿ ಪಡ್ತೀವಿ, ಗ್ರೋತ್ ರೇಟ್ ಆಫ್ ಪಾಪ್ಯುಲೇಷನ್ ಕೆಳಗೆ ಬರುತ್ತೆ ಹಾಗೂ ಅದನ್ನು ನಮ್ಮನ್ನ ಸ್ಟೆಬಿಲೈಸ್ ಮಾಡುತ್ತೆ. ನಾವಿದ್ರ ಬಗ್ಗೆ ಮಾತಾಡ್ತಾ ಇಲ್ಲ, ನಮಗೆ ಡಿ ಗ್ರೋತ್ ಬೇಕು, both in terms of economics and population. ನಮಗದ್ರ ಬಗ್ಗೆ ಅರ್ಥನೇ ಆಗ್ತಿಲ್ಲ. ಎಷ್ಟೊಂದು ಸ್ಪೀಸೀಸ್ ಪ್ರತಿದಿನ ಎಕ್ಸ್ಟಿಂಕ್ಟ್ ಆಗ್ತಿದೆ, ನಮಗೆ ಗೊತ್ತಿದೆಯಾ? ಎಲ್ಲಿ natural rate of extinction of species ಆಗಬೇಕೋ ಅದಕ್ಕಿಂತ ಒಂದು ಸಾವಿರ ಪಟ್ಟು ಹೆಚ್ಚು ದರದಲ್ಲಿ ಪ್ರತಿದಿನ ಸ್ಪೀಸೀಸ್ ಎಕ್ಸ್ಟಿಂಕ್ಟ್ ಆಗ್ತಿದೆ. ಎಕ್ಸ್ಟಿಂಕ್ಷನ್ ಅರ್ಥ ಗೊತ್ತಾ? ಆ ಗಿಡ, ಆ ಮರ, ಆ ಪ್ರಾಣಿ, ಆ ಪಕ್ಷಿ ಈಗ ಅವೆಲ್ಲ ತಿರುಗಿ ಬರೋದಿಲ್ಲ. ನೀವಿಲ್ಲಿ ಕೂತಿದ್ರೆ ನಿಮಗ್ ಗೊತ್ತಾಗಿರಲ್ಲ, ಅವಿನ್ ಯಾವತ್ತೂ ತಿರುಗಿ ಬರಲ್ಲ, ನಾವು ತಿಂದ್ಬಿಟ್ಟಿದೀವಿ. ಮತ್ತೆ ಎಷ್ಟು ಸ್ಪೀಸೀಸ್ನ ಇಪ್ಪತ್ತು ನಲವತ್ತು ವರ್ಷಗಳಲ್ಲಿ ತಿಂದು ನಾಶ ಮಾಡಿದೀವಲ್ಲ, ಅಷ್ಟು ಕಳೆದ ನಾಲ್ಕೈದು ಲಕ್ಷ ವರ್ಷಗಳಿಂದ ಹಾಳಾಗಿಲ್ಲ. ಇದು ಓದಿರೋರು ಮಾಡಿರೋ ಕೆಲಸ. ನಾವ್ ಹೇಳ್ತೀವಿ ನಾವು ಒಳ್ಳೆಯವರು, ಯಾಕಂದ್ರೆ ನಾವು ಓದ್ಕೊಂಡಿದೀವಿ, ಯಾಕಂದ್ರೆ ಓದೋದ್ರಿಂದ ಮನುಷ್ಯನ ಉನ್ನತಿ ಆಗುತ್ತೆ. ಇದು ಉನ್ನತಿನ? ಅರ್ಧ ತುಂಬಿದ ಕೂಡ ಬೇಗ ಖಾಲಿಯಾಗುತ್ತೆ. ಅರ್ಧ ಜ್ಞಾನ ತುಂಬಾನೇ ಅಪಾಯಕಾರಿ. ನಮಗೆ ಅರ್ಧ ಜ್ಞಾನ ಸಿಗ್ತಿದೆ. ಉಪನಿಷತ್ ಹೇಳುತ್ತೆ, ಯಾರ ಹತ್ರ ಅವಿದ್ಯೆ ಇರುತ್ತೋ ಆದ್ರೆ ವಿದ್ಯೆ ಇರೋದಿಲ್ಲ, ಅವ್ರು ಹೋಗಿ ಆಳದ ಬಾವಿಗೆ ಬಿದ್ದ್ಬಿಡ್ತಾರೆ. ಅವಿದ್ಯೆ ಗೊತ್ತಾ ಏನಂತ? ಇದು ನಮ್ಮ ಯೂಶುವಲ್ ಸಬ್ಜೆಕ್ಟ್ಸ್ ಇರ್ತಾವಲ್ಲ, ನೀವು ಯಾವ ಕೋರ್ಸ್ಗಳನ್ನ ಓದ್ತಿರೋ ಅವೆಲ್ಲ ಅವಿದ್ಯೆ ಒಳಗಡೆ ಬರುತ್ತೆ. ಅವಿದ್ಯೆ ಅಂದ್ರೆ ಸಂಸಾರಿಕ ಜ್ಞಾನ. ಸಂಸಾರಿಕ ಜ್ಞಾನ ಇದೆ, ಆತ್ಮಜ್ಞಾನ ಇಲ್ಲ. ಅವನು ಬಹಳ ಆಳವಾದ ಬಾವಿಗೆ ಬೀಳ್ತಾನೆ. ಅವು ಹೀಗೂ ಹೇಳ್ತವೆ, ಆತ್ಮಜ್ಞಾನ ಇದೆ ಸಂಸಾರಿಕ ಜ್ಞಾನ ಇಲ್ಲ ಅಂದ್ರೆ ಇನ್ನೂ ಆಳದ ಬಾವಿಗೆ ಬೀಳ್ತಾನೆ ಅಂತ. ಮತ್ತೆ ಹೇಳ್ತಾರೆ ಯಾರಿಗೆ ಎರಡೂ ಇದೆ, ವಿದ್ಯಾ ಮತ್ತೆ ಅವಿದ್ಯಾ, ಅವನು ರಾಜನಾಗ್ತಾನೆ, ಅವನಿಗೆ ಸಾವು ಕೂಡ ಹೆದರ್ಸಕ್ಕಾಗಲ್ಲ, ಅಮರ ಆಗ್ಬಿಡ್ತಾನ ಅವನು. ನಾವ್ ಯಾವುದಕ್ಕೆ ವಿದ್ಯಾಲಯ ಅಂತೀವೋ ಅದು ಅವಿದ್ಯಾಲಯ. ಅದರಲ್ಲಿ ಜಗತ್ತಿನ ಹೊರಗಿನ ಮಾತುಗಳನ್ನೇ ಹೇಳ್ತಿದ್ದಾರೆ. ವಿದ್ಯಾ ಅವಾಗ ಬರುತ್ತೆ ಯಾವಾಗ ಒಳಗಿನ ನಮ್ಮ ಅಂದ್ರೆ ಮನಸ್ಸಿನ ಐನ ನನ್ನ ಅಹಂನ ಅಡ್ರೆಸ್ ತಿಳಿಯುತ್ತಲ್ಲ, ಆಗ ನನ್ನ ಸಂಬೋಧನೆ ಯಾವಾಗ್ಲೂ ಕೂಡ ಅದು ಧಾರ್ಮಿಕ ಜನರು ಇಲ್ಲ ಆಧ್ಯಾತ್ಮಿಕ ಜನರು, ಅವ್ರಿಗೆ ನಾನು ಹೇಳ್ತೀನಿ, ನೀವೇನು ಈ ಎಲ್ಲ ಶಾಸ್ತ್ರ ಗ್ರಂಥ ಓದ್ತಿರಲ್ಲ, ಸ್ವಲ್ಪ ಜಗತ್ತಿನ ಶಿಷ್ಟಾಚಾರದ ಬಗ್ಗೆಯೂ ನಿಮ್ಮ ಜನರಿಗೆ ತಿಳಿಸ್ತೀರೋ? ಯಾಕಂದ್ರೆ ಅವರು ವಿದ್ಯೆ ಕಲಿಸ್ತಿದ್ದಾರೆ, ಅವಿದ್ಯೆ ಕಲಿಸ್ತಿಲ್ಲ. ಮತ್ತೆ ನಾನು ನಿಮ್ಗೆ ಹೇಳ್ತಿದ್ದೀನಿ, ನೀವು ಬರೀ ಅವಿದ್ಯೆ ಪಡಿತಿದ್ದೀರಾ, ವಿದ್ಯೆ ಪಡಿತೀರಾ, ನಿಮ್ಮ ಪರಿಸ್ಥಿತಿ ಕೂಡ ಮುಂದೆ ಅವ್ರ ಥರನೇ ಆಗುತ್ತೆ. ಅರ್ಧಂಬರ್ಧ ಅವ್ರ ಜ್ಞಾನ, ಅರ್ಧಂಬರ್ಧ ನಿಮ್ಮ ಜ್ಞಾನ, ಇದು ಕೆಲಸ ಮಾಡೋದಿಲ್ಲ. ನಾನು ಇನ್ನೊಂದೆರಡು ಮಾತು ಹೇಳ್ತೀನಿ ಸೂಪರ್ಸ್ಟಿಷನ್ ಬಗ್ಗೆ. ಸೂಪರ್ಸ್ಟಿಷನ್ ಅಂದ್ರೆ ಏನು? ಮೂಢನಂಬಿಕೆ ಅಂತ ನೀವು ಯಾವುದಕ್ಕೆ ಹೇಳ್ತೀರಾ? ಮೂಢನಂಬಿಕೆ ಯಾವುದಕ್ಕೆ ಹೇಳ್ತೀರಾ? ತಿಳಿದುಕೊಳ್ಳಿಲ್ಲ, ಒಪ್ಕೊಂಡ್ವಿ, ಇದೇ ಮೂಢನಂಬಿಕೆ ಅಲ್ವಾ? ಗೊತ್ತಿಲ್ಲ ಆದ್ರೆ ಹೆಂಗ್ ಒಪ್ಕೋತೀವಿ ಅಂತಂದ್ರೆ ನಮ್ಗೆಲ್ಲವೂ ಗೊತ್ತಿದೆ. ಪರಿಶೀಲಿಸೋದಿಲ್ಲ ಆದ್ರೆ ಸತ್ಯ ಅಂತ ಘೋಷಣೆ ಮಾಡ್ಬಿಡ್ತೀವಿ, ಇದೇ ಎಲ್ಲ ಸೂಪರ್ಸ್ಟಿಷನ್, ಇದೇ ತಾನೇ? ನಿಮಗೆ ಹೇಗ್ ಗೊತ್ತು ಒಂದು ದೊಡ್ಡ ಸ್ಯಾಲ್ರಿ ಪ್ಯಾಕೇಜ್ ಇರಲೇಬೇಕು ಅಂತ? ಇದು ಸೂಪರ್ಸ್ಟಿಷನ್ ಅಲ್ವಾ? ಹೇಳಿ, ನಿಮಗೆ ಹೇಗ್ ಗೊತ್ತು ಇಲ್ಲಿಂದ ಹೊರಟು ಮೂರ್ನಾಲ್ಕು ವರ್ಷಗಳ ನಂತರ ಮದುವೆ ಆಗ್ಲೇಬೇಕು, ಇಲ್ಲ ಹತ್ತು ವರ್ಷಗಳ ನಂತರ? ಇದು ಸೂಪರ್ಸ್ಟಿಷನ್ ಅಲ್ವಾ? ನಿಮಗೆ ಹೇಗ್ ಗೊತ್ತು ಜೀವನ ಅವಾಗ ಪೂರ್ತಿ ಆಗೋದು ಯಾವಾಗ ಮನೇಲಿ ಎರಡು ಮಕ್ಕಳು ಬರ್ತಾರೋ? ಇದು ಸೂಪರ್ಸ್ಟಿಷನ್ ಅಲ್ವಾ? ಹೇಳಿ, ಇದು ಸೂಪರ್ಸ್ಟಿಷನ್ ಅಲ್ವಾ? ನಿಮಗೆ ಹೇಗ್ ಗೊತ್ತು? ನಾನ್ ಕೇಳ್ತಿದ್ದೀನಿ, ಯಾವಾಗ ಪ್ರಶ್ನೆ ಮಾಡಿದಿರಾ, ಎನ್ಕ್ವೈರಿ ಮಾಡಿದಿರಾ, ಕುತೂಹಲ ಎಲ್ಲಿದೆ ನಿಮ್ಗೆ? ಆದ್ರೆ ಒಪ್ಕೊಂಡಿದ್ದೀರಾ? ಓದ್ಕೊಂಡಿರೋರು ಇದನ್ನ ಒಪ್ಕೋತಿರೋ ಅಥವಾ ಇಲ್ವಾ? ಎಲ್ರು ಸೂಪರ್ಸ್ಟಿಷಿಯಸ್. ಆದ್ರೆ ಸೂಪರ್ಸ್ಟಿಷಿಯಸ್ ಅಂತ ಆ ಆರೋಪ ಬಡಪಾಯಿಗಳ ಮೇಲೆ ಹಾಕ್ಬಿಡ್ತಾರೆ. ಯಾರು ರಸ್ತೆಲಿ ತೆಳ್ಕೊಂಡು ಹೋಗ್ತಾ ಇರ್ತಾನೋ ಅವ್ನು ಅನ್ಕೋತಾನೆ, ಹಿಂಗೆ ಹೋಗ್ತಾ ಇದ್ರೆ ದೇವ್ರು ಬರ್ತಾನೆ, ವರ ಕೊಡ್ತಾನೆ, ಹಂಗೆ ಹಿಂಗೆ ಸೂಪರ್ಸ್ಟಿಷಿಯಸ್. ಮತ್ ನಾವು ಮಾಡ್ತಿರೋದು ಸೂಪರ್ಸ್ಟಿಷಿಯಸ್ ಯಾಕಲ್ಲ? ನಮ್ಮ ಹತ್ರ ಗುಡ್ ಲೈಫ್ ಒಂದ್ ಚಿತ್ರ ಇದೆ. ಮತ್ತೆ ಗುಡ್ ಲೈಫ್ ಅಂದ್ರೆ ಏನು? ಗ್ರೀನ್ ಕಾರ್ಡ್, ಡಾಲರ್ ಇನ್ಕಮ್, ಸರಿ? ಚಿಕಾಗೋದಲ್ಲಿ ದೊಡ್ಡ ಮನೆ ಇದೆ. ನಿಮಗೆ ಹೆಂಗ್ ಗೊತ್ತು ಅದೇ ಗುಡ್ ಲೈಫ್ ಅಂತ?
ನಿಮಗೆ ಹೆಂಗ್ ಗೊತ್ತು ಇದನ್ನೇ ಗುಡ್ ಲೈಫ್ ಅಂತ ಕರೀತಾರೆ? ನಿಮಗೆ ಜೀವನ ಅಂದ್ರೆ ಏನು ಅಂತಾನೆ ಗೊತ್ತಿಲ್ಲ, ಮತ್ತೆ ಹೆಂಗ್ ಗೊತ್ತು ಅದೇ ಗುಡ್ ಲೈಫ್ ಅಂತ? ಇದು ಸೂಪರ್ಸ್ಟಿಷನ್ ಅಲ್ವಾ? ಆದ್ರೆ ಇಲ್ಲಿರೋರು ಯಾರು ಕೂಡ ಇದ್ರ ಬಗ್ಗೆ ಪ್ರಶ್ನೆ ಮಾಡೋದಿಲ್ಲ. ನಾನು ಹೆಂಗ್ ಡಿಸೈಡ್ ಮಾಡ್ಲಿ ಇದೇ ಗುಡ್ ಲೈಫ್ ಅಂತ? ನಾವು ಸೂಪರ್ಸ್ಟಿಷಿಯಸ್ ಯಾಕಲ್ಲ? ಒಂದೊಂದು ವಸ್ತುನ ನಾವು ಒಪ್ಕೊಳ್ತೀವಲ್ಲ, ಪೂರ್ತಿ ಒಪ್ಕೋತೀವಿ, ಆದ್ರೆ ಹೇಳ್ತೀವಿ ಬಟ್ ಆಬ್ವಿಯಸ್ಲಿ. ಈ ಆಬ್ವಿಯಸ್ಲಿ ಏನು? ಇದು ಕಾಮನ್ ಸೆನ್ಸ್ ಅಲ್ವಾ? ಇದೆಂತ ಕಾಮನ್ ಸೆನ್ಸ್? ಎಲ್ಲ ಕಾಮನ್ ಸೆನ್ಸ್ ಸೂಪರ್ಸ್ಟಿಷನ್ ಯಾಕಲ್ಲ? ಇದೆಲ್ಲ ನೀವು ಹೇಳ್ತಿರಲ್ಲ, ಇದೆಲ್ಲ ಇದು ಸೂಪರ್ಸ್ಟಿಷನ್ ಯಾಕಲ್ಲ? ಆಬ್ವಿಯಸ್ಲಿ ಇದೆಲ್ಲ ಹೇಳಿ ನಂಗೀಗ. ಮತ್ತೆ ಯಾರಾದ್ರೂ ಇದ್ರ ಬಗ್ಗೆ ಕೇಳಿದ್ರೆ ಅವನು ಕೂಲಲ್ಲ, ಯಾಕಂದ್ರೆ ಎಲ್ಲದರಲ್ಲೂ ಇವನು ಮೀನ್ ಮೇಕ್ ಬಗ್ಗೆ ಕೇಳ್ತಿರ್ತಾನೆ. ಇವನಿಗೆ ಏನೇ ಹೇಳಿದ್ರು ಇವನು ಕೇಳ್ತಾನೆ, ಬಟ್ ಯಾಕೆ ಅವ್ನು ನಿಮ್ಗೆ ಇಷ್ಟ ಆಗಲ್ಲ ಅವನು? ಇದು ಸೂಪರ್ಸ್ಟಿಷನ್ ತರ ಅಲ್ವಾ? ಯಾರಾದ್ರೂ ನಿಮ್ಮ ಮುಂದೆ ಬಂದು ಹೇಳಿದ್ರೆ ಇಲ್ಲ ಸಾಬೀತ್ ಮಾಡಿದ್ರೆ ಹೇಳು ಹೈಪೋಥಿಸಿಸ್ ಏನಾಗಿತ್ತು, ಆಮೇಲೆ ತೋರ್ಸು ಪ್ರಾಬ್ಲಮ್ ಸಾಲ್ವಿಂಗ್ ಪ್ರೊಸೀಜರ್ ಏನಾಗಿತ್ತು, ಮತ್ತೆ ಆಮೇಲೆ ತೋರ್ಸು ಕನ್ಕ್ಲೂಷನ್ ಏನು. ಯಾರಾದ್ರೂ ಇದನ್ನೆಲ್ಲ ಹೇಳಿದ್ರೆ ನೀವು ಅಲ್ಲಿ ಇದನ್ನೆಲ್ಲ ಮಾಡೇ ಇಲ್ಲ. ಈ ಎಲ್ಲ ಇಂಟೆಲೆಕ್ಚುಯಲ್ ರಿಗರ್ ಇದೆಯಲ್ಲ, ಅದು ಮ್ಯಾಥ್ಸ್ ಮತ್ತೆ ಫಿಸಿಕ್ಸ್ಗೆ ರಿಸರ್ವ್ ಮಾಡಿಬಿಟ್ಟಿದ್ದೀರಿ. ತುಂಬಾ ಯೋಚಿಸಬಹುದು, ಇಂಟೆಲೆಕ್ಚುಯಲಿ ಪೂರ್ತಿ ಡಿಸೆಕ್ಟ್ ಮಾಡ್ಬೋದು ಪ್ರಾಬ್ಲಮ್ನ ಸಿಚುವೇಶನ್ ಇಂದ. ಆದ್ರೆ ಬರೀ ಯಾವಾಗ ಅದು ಹಾ ಸರ್ಕ್ಯೂಟ್ ಥಿಯರಿ ಖಂಡಿತ, ಮ್ಯಾಥಮೆಟಿಕ್ಸ್ ಡೆಫಿನೇಷನ್ ಈಕ್ವೇಶನ್ ಮಾಡೋದಿದೆ, ಅಲ್ಲಿ ತಲೆನ ಉಪಯೋಗಿಸ್ತೀರಾ. ಏನಾದ್ರೂ ಸಾಧಿಸ್ಬೇಕು, ಅಲ್ಲಿ ಯಾರು ತಲೆ ಉಪಯೋಗಿಸ್ತಾರೆ? ಹ್ಮ್ ಸೂಪರ್ಸ್ಟಿಷನ್ ಅನ್ನ ಕತ್ತರಿಸ್ಬೇಕಾದ್ರೆ ಪ್ಯೂರ್ ಸ್ಪಿರಿಚುಯಾಲಿಟಿನ ಒಪ್ಕೋಬೇಕು. ಮತ್ತೆ ನಾನು ಯಾವುದೇ ರಿಲಿಜಿಯಸ್ ಅಫಿಲಿಯೇಷನ್ ಬಗ್ಗೆ ಮಾತಾಡ್ತಾ ಇಲ್ಲ. ವೇದಾಂತದಲ್ಲಂತೂ ಮರೀ ದೇವರು, ದೇವತೆಗಳು ಮತ್ತೆ ಈಶ್ವರ ಹಾಗೂ ದೇವರಿಗೂ ಕೂಡ ವಿಶೇಷ ಜಾಗ ಇಲ್ಲ. ಅಲ್ಲಿ ಕೇವಲ ಸತ್ಯದ ಬಗ್ಗೆ ಮಾತಾಡುತ್ತೆ ವೇದಾಂತ. ನೀವು ಯಾವುದೋ ಒಂದು ಪಂಥದ ಅನುಯಾಯಿಗಂತ ಹೇಳಲ್ಲ. ಕಲ್ಟ್ ಜೊತೆ ಯಾವುದೇ ಸಂಬಂಧ ಇಲ್ಲ. ಅದಕ್ಕೆ ಯಾರು ಪುರಾತನ ಪಾರಂಪರಿಕ ಧಾರ್ಮಿಕತೆ ಅನುಸರಿಸ್ತಾರೋ ಅವರು ವೇದಾಂತದತ್ತ ಕಣ್ಣನ್ನು ಹಾಯಿಸೋದಿಲ್ಲ. ಅವ್ರು ಹೇಳ್ತಾರೆ ಇದರಲ್ಲಂತೂ ಎಥಿಯಿಸ್ಟ್ ಇದೆ, ಇದರಲ್ಲಿ ನಾಸ್ತಿಕತೆ ಇದೆ. ಅರ್ಥ ಆಗ್ತಿದ್ಯಾ? ನೀವು ಅನ್ಕೂಲ್ ಆಗೋದಿಲ್ಲ ಉಪನಿಷತ್ತನ್ನ ಓದೋಕೆ ಆರಂಭಿಸಿದ್ರೆ. ಮಜಾ ಬರುತ್ತೆ. ಪ್ರಯತ್ನ ಮಾಡಿ ನೋಡಬಹುದು, ಆರಂಭನಾದ್ರೂ ಮಾಡಬಹುದು. ಆನ್ಲೈನಲ್ಲಿ ಸಿಗುತ್ತೆ ಅಷ್ಟವಕ್ರ ಗೀತೆದು ಒಂದು ಕಾಪಿ ತಗೊಂಡು ಓದಿ. ಇದಕ್ಕೇನು ಅಡ್ಡಿ ಆಗೋದಿಲ್ಲ, ಒಪ್ಕೊಳ್ಳಿ ಅಂತ ಹೇಳ್ತಿಲ್ಲ, ಆದ್ರೆ ಏನ್ ಹೇಳ್ತಿದ್ದಾರೆ ಅಂತನಾದ್ರೂ ನೋಡಿ. ಯಾರಾದ್ರೂ ಏನಾದ್ರು ಹೇಳ್ತಿದ್ದಾರೆ ಅಂದ್ರೆ ಅದನ್ನ ಕೇಳೋದ್ರಿಂದ ಏನೂ ಲಾಸ್ ಇಲ್ಲ ಅಲ್ವಾ? ಶುರುನಾದ್ರೂ ಮಾಡಿ.